ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದ ಸೆಂಟ್ ಅಲಾಶಿಯಸ್ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಹೌದು ವೀಕ್ಷಕರೇ, ಈ ಶಾಲೆಯ ಸಂಸ್ಥಾಪಕರು ಶಾಲೆಯ ಇತಿಹಾಸ ಚಿತ್ರ ಮೂಲಕ ಕಾರ್ಯಕ್ರಮದಲ್ಲಿ ಪ್ರದರ್ಶಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹರಿಹರ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಬಿ ಪಿ ಹರೀಶ್ ಅವರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಶಾಸಕರು ಮಾತನಾಡಿದ್ದರು. ಈ ಕಾರ್ಯಕ್ರಮದಲ್ಲಿ ಬಿಂದುಗಳಾದ ಪುಟಾಣಿ ಮಕ್ಕಳು ತಮ್ಮ ನೃತ್ಯವನ್ನು ಪೋಷಕರು, ಪ್ರೇಕ್ಷಕರಿಗೆ ಎಲ್ಲರ ಮನೋರಂಜಿಸುವ ದೃಶ್ಯ ತಾವು ನೋಡಬಹುದು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಮಾಡಬೇಕಂತ ನಾವು ಸಭೆಯಲ್ಲಿ ಕೇಳ್ಕೊಳ್ತಾ ಇದೀವಿ.
ಇಂಟರ್ನ್ಯಾಷನಲ್ ಸ್ಕೂಲ್ ಮತ್ತು ಪಿ ಯು ಕಾಲೇಜಿನ ಆ, ವಂದನೀಯ ಫಾದರ್ ಮೆಲ್ವಿನ್ ಪಿಂಟರ್ ಅವರಿಗೆ ನಮಸ್ಕರಿಸುತ್ತಾ, ವಂದನೀಯ ಫಾದರ್ ಜಾರ್ಜ್, ಪ್ರಾಂಶುಪಾಲೆ ಶಾಂತಿ ಡೇವಿಡ್, ಉಪ ಪ್ರಾಂಶುಪಾಲರೇ, ಕಾರ್ಯಕ್ರಮದ ಸಂಯೋಜಕರೇ, ಈ ಒಂದು ಸುಂದರವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನನ್ನ ನೆಚ್ಚಿನ ಪುಟಾಣಿ ಮಕ್ಕಳೇ, ವಿದ್ಯಾರ್ಥಿನಿಯರೇ, ವಿದ್ಯಾರ್ಥಿಗಳೇ, ನಾನು ನಿಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಲ್ಲ. ಇಲ್ಲಿ ಹೆಚ್ಚು ಇರ್ತಕ್ಕಂಥ ಪೋಷಕರಲ್ಲಿ ನನ್ನ ಒಂದು ಸವಿನಯ ಪ್ರಾರ್ಥನೆ ಏನಂದರೆ, ನೀವು ನಿಮ್ಮ ಮಕ್ಕಳ ಬರೀ ಶಿಕ್ಷಣ ಒಂದನ್ನು ಗಮನಿಸಬೇಡಿ, ಅವರು ಪಡೆದ ಅಂಕಗಳನ್ನು ಮಾತ್ರ ನೀವು ಗಮನಿಸಬೇಡಿ. ನಮ್ಮ ಮಕ್ಕಳು ಸುಸಂಸ್ಕೃತರಾಗಿ ಬೆಳೀತಿದ್ದಾರಾ ಅಂತಕ್ಕಂಥ ಗಮನವನ್ನು ನೀವು ಹೆಚ್ಚು ಇಡಬೇಕಾದಂಥ ಸಂದರ್ಭ ನಿಮಗೆ ಬಂದಿದೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇತ್ತೀಚಿನ ದಿನದಲ್ಲಿ ಶಾಲಾ ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ನಿಮ್ಮ ಇಲ್ಲಿರ್ತಕ್ಕಂಥ ತಂದೆ ತಾಯಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ, ಪೋಷಕರು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಶಿಕ್ಷಣದ ಜೊತೆಗೆ ನಿಮ್ಮ ಮಕ್ಕಳನ್ನು ಸುಸಂಸ್ಕೃತರಾಗಿ ಬೆಳೆಸ್ತಕ್ಕಂಥ ಒಂದು ಸಂದರ್ಭ ನಿಮಗಿದೆ. ನೀವು ನಿಮ್ಮ ಮಕ್ಕಳ ಎಲ್ಲ ವಿಚಾರವನ್ನು ಗಮನಿಸಿರಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸೋದ್ರ ಜೊತೆಗೆ ನಿಮ್ಮ ಮಕ್ಕಳಿಗೆ ದೇವರಾದಂಥ ಹರಿಹರೇಶ್ವರ.